ಹಾಯ್ ಸ್ನೇಹಿತರೆ, welcome to our channel MithunRaj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಕಬ್ಬಿನ ಜ್ಯೂಸ್ಗಿಂತ ತುಂಬ ರುಚಿಯಾಗಿರುವಂಥ homemade sugar cane juice ಮಾಡ್ತಾಯಿದ್ದೀನಿ. ಕಬ್ಬಿನಾಲೆ ಅಂತ ಹೇಳಿಬಿಟ್ಟು ಈ ಥರ ಮಾಡ್ತಿದ್ದೀರಾ ಅಂತ ಅನ್ಕೋಬೇಡಿ, ಸೂಪರಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ನೀವೆಲ್ಲರೂ ಟ್ರೈ ಮಾಡೇ ಮಾಡ್ತೀರಾ. ಮೊದಲನೇದಾಗಿ ಒಂದು ಅರ್ಧ ಕಪ್ಪಷ್ಟು ನಾನು ಬೆಲ್ಲನ ತುರಿದ್ಬಿಟ್ಟು ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿಕೊಂಡು. ಇವಾಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊತೀನಿ. ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಿದ್ರೆ ಪ್ಲೀಸ್ ಎಲ್ಲರೂ ದಯವಿಟ್ಟು subscribe ಮಾಡ್ಕೊಳ್ಳಿ ಆ್ಯಂಡ್ ಹೆಚ್ಚಿನಾಗಿ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವಾಗ ಇದಕ್ಕೆ ಸ್ವಲ್ಪ ಪುದೀನ ಹಾಕ್ಕೊತೀನಿ. ಫ್ರೆಶ್ ಆಗಿರುವಂಥ ಪುದೀನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ಶುಂಠಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಶುಂಠಿನೂ ಕೂಡ ಹಾಕ್ಕೊತೀನಿ. ಇವಾಗಂತೂ ಬೇಸಿಗೆ ಕಾಲ ಸ್ಟಾರ್ಟ್ ಆಗಿದೆ, ಈ ಥರ ಜ್ಯೂಸ್ ಬೇಕೇ ಬೇಕಲ್ವಾ. ನೆಕ್ಸ್ಟು ಒಂದು 2 ಏಲಕ್ಕಿ ಹಾಕ್ಕೊತಾ ಇದ್ದೀನಿ, ಅರ್ಧ ನಿಂಬೆಹಣ್ಣಿನ ರಸ ಕೂಡ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಈ ಥರ ಹಿಂಡ್ಕೊತೀನಿ. ಬೇಸಿಗೆ ಅಂತಂದಮೇಲೆ ಕಂಪಲ್ಸರಿ ಜ್ಯೂಸಸ್ ಬೇಕೇ ಬೇಕು ಅನಿಸುತ್ತೆ. ಈವನ್ ಮಕ್ಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸೂಪರ್ ಅಂತ ಹೇಳ್ಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ನಂತರ ಸ್ವಲ್ಪ ಮಾತ್ರ ನೀರು ಹಾಕ್ಕೊತೀನಿ. ನೋಡಿದ್ರೆ ಇಷ್ಟಾದರೆ ಸಾಕು. ನುಣ್ಣಗೆ ಪೇಸ್ಟ್ ಥರ ಏನು ಮಾಡ್ಕೋಬೇಡಿ, ಜಸ್ಟ್ ಇಷ್ಟಾದರೆ ಸಾಕು. ಲಾಸ್ಟಿಗೆ ಕಸ ಕಡ್ಡಿ ಇದ್ದರೆ ಅದೆಲ್ಲ ರಿಮೂವ್ ಮಾಡಬೇಕು, ಅದಕ್ಕೋಸ್ಕರ. ಇಲ್ಲ ಅಂತಂದರೆ ಜ್ಯೂಸ್ ಕುಡಿಬೇಕಾದ್ರೆ ಬಾಯಲ್ಲಿ ಒಂಥರ ಕಲ್ಲು ಬರೋದಾಗಿರ್ಬೋದು, ಇನ್ನೊಂದು ಆ ಥರ ಆಗುತ್ತೆ, ಅದಕ್ಕೋಸ್ಕರ ಬೇಡ. ಇಷ್ಟಾದರೆ ಸಾಕು. ಇವಾಗ ನಮಗೆ ಶರಬತ್ತು ಯಾವ ಥರ ಇರುತ್ತಲ್ಲ ಆ ಥರ ಇದ್ದರೆ ಸಾಕು. ಇದು ಒಂಥರ ಏನಂತಾರೆ, ಶ್ರೀರಾಮನವಮಿಗೆ ಮಾಡ್ತಾರಲ್ಲ ಪಾನಕ, ಅದ್ರ ಫ್ಲೇವರ್ ಕೊಡುತ್ತೆ. ಬಟ್ ಅದಕ್ಕಿಂತ ಇದು ಹೆಚ್ಚಿನ ಎನರ್ಜಿ ಆಗಿರ್ಬೋದು, ನೆಕ್ಸ್ಟು ಟೇಸ್ಟ್ ಆಗಿರ್ಬೋದು, ಸೂಪರ್ ಆಗಿರುತ್ತೆ. ಎಲ್ಲವನ್ನು ನೀಟಾಗಿ ನಾನು ಒಂದು ಬೌಲಿಂದ ಇನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ತುದಿಯಲ್ಲಿರುತ್ತಲ್ಲ ಅದನ್ನು ಹಾಗೆ ಇಡ್ತೀನಿ, ಯಾಕಂದರೆ ಕಸ ಕಡ್ಡಿ ಎಲ್ಲ ರಿಮೂವ್ ಆಗಬೇಕು. ನೆಕ್ಸ್ಟ್ ಐಸ್ ಕ್ಯೂಬ್ ಹಾಕ್ಕೊಂಡು ಇದನ್ನು ಒಂದು ಗ್ಲಾಸಿಗೆ ಸರ್ವ್ ಮಾಡ್ಕೊತೀನಿ. ನೆನಪಿರಲಿ, ನಾವು ಬೆಲ್ಲ ಹಾಕ್ತಿರೋದ್ರಿಂದ ನಿಮಗೆ ಕಸ ಕಡ್ಡಿ ಇರುತ್ತೆ ಮತ್ತು ಕಲ್ಲಿರುತ್ತೆ ಅನ್ನೋರು ಫಿಲ್ಟ್ರ್ ಮಾಡ್ಕೋಬೋದು. ಬೇಡ ನಾವು ಹಾಗೆ ಕುಡಿತೀವಿ ಅಂತಂದರೆ ಲಾಸ್ಟಲ್ಲಿ ಎಲ್ಲವನ್ನು ಬಗ್ಸ್ತಿರಲ್ಲ, ಲಾಸ್ಟಲ್ಲಿ ಸ್ವಲ್ಪ ಉಳಿಯುತ್ತಲ್ಲ ಅದನ್ನು ಹಾಗೆ ಬಿಟ್ಬಿಡಿ, ಅವಾಗ ಎಲ್ಲವೂ ನೀಟಾಗಿ ಆಗುತ್ತೆ. ಇಲ್ಲ ಅಂತಂದರೆ ಅದು ಕಲ್ಲಾಗಿರ್ಬೋದು, ಕಸ ಆಗಿರ್ಬೋದು ಹಾಗೆ ಇರುತ್ತೆ. ಅದಕ್ಕೆ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. 2 ಗ್ಲಾಸಿಗೆ ಸರ್ವ್ ಮಾಡಿಕೊಂಡು ನಾನು ಮಾಡಿರೋ ಒಂದು ಅರ್ಧ ಕಪ್ಪು ಬೆಲ್ಲಕ್ಕೆ ಒಂದೆರಡು ಗ್ಲಾಸಿಂದ 3 ಗ್ಲಾಸ್ ಪರ್ಫೆಕ್ಟ್ ಆಗಿರುತ್ತೆ. ಇಷ್ಟೇ ನೋಡಿ, ಎಷ್ಟು ಸಿಂಪಲ್ ಅಲ್ವಾ? ಕ್ವಿಕ್ ಅಂತ 5 ನಿಮಿಷದಲ್ಲಿ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಫಾಲೋ ಮಾಡೋದನ್ನು ಆ್ಯಂಡ್ ಮೇನಾಗಿ subscribe ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.